ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನಮೋ ವೆಂಕಟೇಶ ಸಿನಿಮಾ ರಿಲೀಸ್ ಆಗಿದ್ದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇದೆ, ಸದ್ದಿಲ್ಲದೆ ಸುದ್ದಿ ಆಗ್ತಾ ಇದೆ ಅಂತಲೇ ಹೇಳಬಹುದು. ಆ, ನಮೋ ವೆಂಕಟೇಶ ಟೈಟಲ್ ಕೇಳಿದ ತಕ್ಷಣ ನಮ್ಗನ್ಸುತ್ತೆ ದೇವ್ರ ಸಿನಿಮಾ ಇರಬಹುದಾ ಅಂತ ಹೇಳಿ. ಖಂಡಿತ ಅಲ್ವೇ ಅಲ್ಲ, ಒಂದೊಳ್ಳೆಯ ಮನೋರಂಜನೆಯ ಸಿನಿಮಾ. ಒಂದು ಕಾಮಿಡಿ ಇದೆ, ಲವ್ ಸ್ಟೋರಿ ಇದೆ, ರೊಮ್ಯಾಂಟಿಕ್ ಕಾಮಿಡಿ ಸಿನಿಮಾ ಅಂತಲೇ ಹೇಳಬಹುದು. ಸೊ ನನ್ನ ಜೊತೆ ಈ ಸಿನಿಮಾದಲ್ಲಿ ಆ, ಪೋಷಕ ಪಾತ್ರದಲ್ಲಿ ಕಾಣಿಸಿಕೊಂಡಂತಹ ನಾಗರಾಜ್ ಸರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನು ಕೂಡ ಚೆನ್ನಾಗಿದ್ದೀನಿ ಸರ್. ಆ, ಹೊಸಬರ ವಿಶೇಷ ಮತ್ತು ವಿಭಿನ್ನ ಪ್ರಯತ್ನನೇ ನಮೋ ವೆಂಕಟೇಶ ಅಂತ ಹೇಳಬಹುದು. ಸೊ ನೀವು ಕೂಡ ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಂಡು ರಂಜಿಸಿದ್ದೀರಿ. ನಿಮ್ಮ ಮೊದಲ ರಿಯಾಕ್ಷನ್ ಸರ್?
ಚಿತ್ರಕಥೆ, ಸಂಭಾಷಣೆ ಎಲ್ಲ ತುಂಬ ಚೆನ್ನಾಗಿದೆ. ಕಾಮಿಡಿ ಜಾನರು, ಒಂದು ರೊಮ್ಯಾನ್ಸ್ ಇದೆ, ಒಂದು ಸ್ವಲ್ಪ ಟ್ವಿಸ್ಟ್ ಇದೆ, ಒಂಚೂರು ಸಸ್ಪೆನ್ಸ್ ಇದೆ, ಅತಿ ಅತಿ ಮಧುರವಾದ ಸಂಗೀತ ಇದೆ. ನಾನು ಒಬ್ಬ ರಿಟೈರ್ಡ್ ಮಿಲಿಟರಿ ಆಫೀಸರ್ ಕ್ಯಾರೆಕ್ಟರ್ನ ಮಾಡ್ತಾಯಿದ್ದೀನಿ. ಸೀಕ್ರೆಸಿ ಎಲ್ಲ ಹೇಳೋದು ಬೇಡ, ಎಲ್ಲರೂ ನೋಡಲಿ ಅಂತ.
ಹೌದೌದು.
ಸೆಪ್ಟೆಂಬರ್ ಐದನೇ ತಾರೀಕು ರಿಲೀಸ್ ಆಯಿತು. ಕೋಣನಕುಂಟೆ ಫಾಲ್ಕನ್ ಮಾಲ್ನಲ್ಲಿ ಒಂದು ವಾರ ನಡೆಸಿದ್ವಿ, ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಸೊ ಇಲ್ಲಿ ದೇವ್ರ ದಯದಿಂದ ನಡೀತಾ ಇದೆ, ಸಾಗರದಲ್ಲೂ ನಡೀತಾ ಇದೆ. ಇದು ಮೂರನೇ ವಾರದಲ್ಲಿ ಕಾಲಿಟ್ಟು ಹದಿನೇಳನೇ ದಿನದಲ್ಲಿ ಇದ್ದೀವಿ ಈಗ. ಜನಗಳ ಸಹಕಾರ ನಮಗೆ ಬೇಕೇ ಬೇಕು. ಖಂಡಿತವಾಗಿ ರೊಮ್ಯಾನ್ಸ್ ಕಾಮಿಡಿ ಜಾನರು ಸ್ವಲ್ಪ ವಿಭಿನ್ನವಾಗಿಯೇ ಇದೆ. ಇದರಲ್ಲಿ ಕತ್ತಿ ಫೈಟ್ ಆಗಲಿ ಅಥವಾ ಬಂದೂಕು, ಪಿಸ್ತೂಲು, ಜನರಿಗೆ ಬೇಕಾದ ಸರಕುಗಳು, ಜನರು ಹೆಚ್ಚು ಆಸೆ ಪಡುವಂಥ ಸರಕುಗಳು ಯಾವುದೂ ಇಲ್ಲ. ಅದರಿಂದ ನೊಂದುಕೊಂಡು ಜನ ಇಲ್ಲಿಗೆ ಈ ಸಿನಿಮಾಕ್ಕೆ ನೋಡೋಕ್ಕೆ ಬಂದರೆ ಅವರಿಗೊಂಥರ ವಿಭಿನ್ನವಾದ ಅನುಭವ ಆಗುತ್ತೆ. ಎಲ್ಲ ವಿಧದಲ್ಲೂ ಕ್ಯಾಮ್ರಾಮನ್ ಆಗ್ಬೋದು, ಕ್ಯಾಮ್ರಾ ವರ್ಕ್ ಆಗ್ಬೋದು, ಲೊಕೇಶನ್ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಪರ್ಫಾರ್ಮೆನ್ಸ್ ಆಫ್ the artist ಇರ್ಬೋದು, ಅಥವಾ ಡೈರೆಕ್ಷನ್ ಇರ್ಬೋದು, ಈ ಥರದಲ್ಲಿ ಎಲ್ಲ ವಿಧದಲ್ಲಿಯೂ ಒಂದು ಒಳ್ಳೆಯ ಸಿನಿಮಾನ ಜನರ ಮುಂದೆ ಇಟ್ಟಿದ್ದೀವಿ. ಜನರು ಹೆಚ್ಚು ಹೆಚ್ಚು ಬಂದು ನಮ್ಮ ಕನ್ನಡ ಸಿನಿಮಾವನ್ನು ಉಳಿಸ್ಬೇಕು ಅನ್ನೋದು ನನ್ನ ಕೋರಿಕೆ ಇದೆ. ಪರಭಾಷಾ ವ್ಯಾಮೋಹ ಇದೆ, ಇಲ್ಲ ಅಂತಿಲ್ಲ, ಮಾದು ಇರಲಿ ಅಡ್ಡಿಲ್ಲ, ಆದರೆ ಕನ್ನಡಕ್ಕೆ ತುಂಬ ಸಪೋರ್ಟ್ ಮಾಡಬೇಕು ಜನ. ಹಾಗಾಗಿ ಒಳ್ಳೆ ಸಿನಿಮಾ ಬಂದಿದೆ, ಜನರೆಲ್ಲ ಬಂದು ನೋಡಬೇಕು ಅಂತ ನಮ್ಮ ಆಸೆ.
ಓಕೆ ಸರ್, ನಾನು ಆಗಲೇ ಹೇಳ್ತಾ ಇದ್ದೆ, ಟೈಟಲ್ ಕೇಳಿಸಿದ ತಕ್ಷಣ ನಮೋ ವೆಂಕಟೇಶ ಅಂತ ಬಂದಾಗ ಅಯ್ಯೋ ದೇವ್ರ ಸಿನಿಮಾ ಆಗಿರ್ಬೋದೇನೋ ಅನ್ನೋ ಥರದ್ದು ಥಾಟ್ ಇರುತ್ತೆ. ಸೊ ಇದ್ರ ಬಗ್ಗೆ ನೀವು ಹೇಳೋದಾದರೆ, ಇಲ್ಲ ನೀವು ಬಂದರೆ ಹೊಟ್ಟೆ ತುಂಬ ನಗಬಹುದು, ಒಂದೊಳ್ಳೆಯ ಮನೋರಂಜನೆ, ಖುಷಿಯಾಗಿ ನಗ್ನಗ್ತಾ ಥಿಯೇಟ್ರಿಂದ ಹೊರಗಡೆ ಹೋಗಬಹುದು ಅಂತ ನಿಮ್ಮ ಕಡೆಯಿಂದ ಹೇಳೋದಾದರೆ?
ಅಫ್ಕೋರ್ಸ್ ನಮೋ ವೆಂಕಟೇಶ ಅಂತ ಕೇಳಿದ ತಕ್ಷಣ ಏನನ್ಸುತ್ತೆ ಅಂದರೆ, ಓ ಇರ್ಬೋದೇನೋ, ದೇವ್ರ ಸಿನಿಮಾ ಇರ್ಬೋದೇನೋ ಅಂತ. ಒಬ್ಬ ವ್ಯಕ್ತಿ ವೆಂಕಟೇಶನ ಭಕ್ತ, ಜನರು ಭಕ್ತರೇ.
ವೆಂಕಟೇಶ ವೆಂಕಟೇಶ ನಾಯಕ ನಟನ ಹೆಸರು ಇಲ್ಲಿ ವೆಂಕಟೇಶನೇ. ಹಾಗಾಗಿ ವೆಂಕಟೇಶ, ಆ ವೆಂಕಟೇಶ ವೆಂಕಿ ಅನ್ನೋ ನಾಮಧೇಯದಲ್ಲಿ ಏನೇನು ತಮಾಷೆಗಳು ಮಾಡ್ತಾರೆ, ಏನು ಜಾಲಿ ಮಾಡ್ತಾರೆ, ಹೇಗೆ ರೊಮ್ಯಾನ್ಸ್ ಮಾಡ್ತಾರೆ, ಹೇಗೆ ಸಂಗೀತದಿಂದ ಒಲಿಸ್ತಾರೆ, ಒಬ್ಬ ವಿಭಿನ್ನ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗಳ ಪರಿಚಯ ಇಲ್ಲ ಆಗುತ್ತೆ. ತನ್ನ ಮಗಳನ್ನು ಹತೋಟಿಯಲ್ಲಿ ಇಟ್ಕೊಳ್ಳುವಂಥ ತಂದೆ, ಪೇರೆಂಟ್ಸ್, ತಂದೆ ಎಸ್ಪೆಷಲಿ ತಂದೆ, ತನ್ನ ಘನತೆ, ತನ್ನ ಪರಂಪರೆ, ತನ್ನ ಕುಟುಂಬದ ಪರಂಪರೆ, ಗೌರವ, ಘನತೆಗಳನ್ನ ಎತ್ತಿಡಿಯೋದು ನಿಟ್ಟಿನಲ್ಲಿ ತನ್ನ ಮಗಳು ಯಾರೂ ಏನೂ ತಪ್ಪು ಮಾಡಬಾರ್ದು, ನನ್ನ ಮಾತನ್ನೇ ಕೇಳಬೇಕು ಅನ್ನೋ ಒಂದು ಭಾವನೆ ತಂದೆಯಲ್ಲಿರುತ್ತೆ ಸಾಮಾನ್ಯ. ಆದರೆ ಎಲ್ಲರೂ ಹಾಗಿರಬಾರ್ದು. ಬಟ್ ಸಿನಿಮಾ ನೋಡಿದ ಮೇಲೆ ಹೇಗಿರ್ಬೋದು ಅನ್ನೋದನ್ನು ಖಂಡಿತವಾಗಿ ಸಿಗುತ್ತೆ. ಒಳ್ಳೆ ಮನರಂಜನೆ ಇದೆ, ಖಂಡಿತವಾಗಿ ಬಂದು ನೋಡಲೇಬೇಕು. ಮನರಂಜನೆ ಇದೆ, ಒಳ್ಳೆ ಸಂಗೀತ ಮಾಡಿದ್ದಾರೆ. ಶರತ್ ಆರೋಹಣ್ ಅಂತೇಳ್ಬಿಟ್ಟು ಹೊಸಬರು, ಡೆಬ್ಯೂ, ನಿರ್ದೇಶಕರದ್ದು ಇದು ಡೆಬ್ಯೂ, ಬಟ್ ಅನುಭವ ಇದೆ. ಅಸೋಸಿಯೇಟ್ ಡೈರೆಕ್ಟರ್ ವರ್ಕ್ ಮಾಡಿದ್ದಾರೆ ಅವರು, ಫೇಮಸ್ ಟಿ ಎನ್ ಸೀತಾರಾಮ್ ಅವ್ರ ಹತ್ರ ವರ್ಕ್ ಮಾಡಿದ್ದಾರೆ. ಹಾಗಾಗಿ ಅವರ ಅನುಭವನ ಇಲ್ಲಿ ಚೆಲ್ಲಿದ್ದಾರೆ. ತುಂಬ ಜವಾಬ್ದಾರಿಗಳನ್ನ ತಾವು ಒಬ್ಬರೇ ಹೊತ್ತು ನಾಯಕ ನಟನಾಗಿ ಬೇರೆ ನಟಿಸಿ ಎಲ್ಲ ಎಲ್ಲ ವಿಭಾಗಗಳಲ್ಲೂ ತನ್ನ ಕೈ ಚಳಕವನ್ನು ತೋರಿಸಿದ್ದಾರೆ. ಹಾಗಾಗಿ ನಿಮಗೆ ಮನರಂಜನೆ ಇದೆ, ಲವ್ ಇದೆ, ಪ್ರೀತಿ ಮಾಡೋರಿಗೆ ಲವ್ ಇದೆ. ಒಬ್ಬ ಕಿಲಾಡಿ ತಾತನ್ನು ಬರ್ತಾನೆ. ಓಕೆ, then what else, ಸಂಗೀತ ಇದೆ, ಡಾನ್ಸ್ ಇದೆ, ಕಾಮಿಡಿ ಇದೆ. ನೀವು ಬಂದು ಖಂಡಿತವಾಗಿ ಎಂಜಾಯ್ ಮಾಡ್ಬೋದು. ಸಿನಿಮಾ ನೋಡಿದ ಮೇಲೆ ನೀವು ನಮಗೆ ಹೇಳಬೇಕು.
ಸೂಪರ್. ಅಂದರೆ ಫುಲ್ ಮೀಲ್ಸ್, ಹೊಟ್ಟೆ ತುಂಬ ಎಲ್ಲ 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 ಸಿಗುತ್ತೆ ನಿಮಗೆ ಅಂತ. ಆ ಮೀಲ್ಸಲ್ಲಿ ಏನೇನು ಬೇಕು ಎಲ್ಲ ಖಂಡಿತವಾಗಿ ಇಲ್ಲಿ ಸಿಗುತ್ತೆ ನಮಗೀಗ. ಮನುಷ್ಯರಿಗೆ ಏನಪ್ಪ ಅಂತ ಹೇಳಿದ್ರೆ, ಈ ಬ್ಯುಸಿ ಶೆಡ್ಯೂಲಲ್ಲಿ ಒಂದು ಒಳ್ಳೆ ಸಿನಿಮಾ ನೋಡಿ ಎಲ್ಲನೂ ಮರೆಯೋ ರೀತಿಯಂತಹ ಒಂದು ಸಿನಿಮಾ ಅಂತಲೇ ಹೇಳ್ಬೋದು ಇದನ್ನು. ಸರ್, ನಮ್ಮ ಝೀ ವಾಹಿನಿಯಲ್ಲೂ ಕೂಡ ಕಾಣಿಸ್ಕೊಳ್ತೀರಾ ನೀವು, ಆ ಖುಷಿಯನ್ನು ಹಂಚ್ಕೊಳ್ಳೋದಾದ್ರೆ?
ಓ, ಅದು ದಿವ್ಯವಾದ್ದು, ಭವ್ಯವಾದ್ದು. ಅದು ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನೋ ಹಿಸ್ಟಾರಿಕಲ್ ಕಮ್ಮ ಪಾರಮಾರ್ಥಿಕ ಸಬ್ಜೆಕ್ಟು ಅಂತ ಹೇಳ್ಬೋದು. ಎಲ್ಲರಿಗೂ ರಾಘವೇಂದ್ರ ಭಕ್ತರು ಯಾರಿಲ್ಲ. ಅದರೊಳಗೆ ನನಗೆ ಸುರೇಂದ್ರ ತೀರ್ಥರು ಅಂದರೆ ರಾಘವೇಂದ್ರ ತೀರ್ಥರ ಗುರುವಿನ ಗುರುವಾಗಿ ಮಾಡುವಂಥ ಅವಕಾಶ ನನಗೆ ಬಂದಿದೆ. ಅದು ನನ್ನ ಯೋಗ. ರಾಯರ ಕೃಪೆ ಇಲ್ಲದೆ ಅದು ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತುಂಬ ಸಂತೋಷದಿಂದ ಆ ಪಾತ್ರ ನಾನು ನಿಭಾಯಿಸ್ತಾ ಇದ್ದೀನಿ. ತುಂಬ ಸಂತೋಷನೂ ಇದೆ, ದೇವ್ರ ಕೃಪೆನೂ ಇದೆ. ಎಲ್ಲರಿಗೂ ಆ ಕೃಪೆ ಇರಲಿ ಅಂತ.
ಓಕೆ, ನಿಮಗೆ ಆ, ನಮೋ ವೆಂಕಟೇಶ ಸಿನಿಮಾ ಯಾಕೆ ಇಷ್ಟ ಆಯಿತು? ಬಂದು ಇವರು ಈ ಟೀಮ್ ಅವ್ರ ಕತೆ ಹೇಳಿದ ಸಂದರ್ಭದಲ್ಲಿ ಈ ಪಾತ್ರನ ನೀವು ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ ಅಂತ ಹೇಳಿ?
ನನಗೂ ನಿರ್ದೇಶಕರಿಗೂ ಗುಬ್ಬಚ್ಚಿ ಅಂತ ಒಂದು ಶಾರ್ಟ್ ಮೂವಿ ಮಾಡಿದರು. ಆವಾಗ ನನ್ನ ಆ್ಯಕ್ಟಿವಿಟಿ, ಇವರಿಗೆ ಎಪ್ಪತ್ತಾರು ವರ್ಷ ಆದರೂ ಎಪ್ಪತ್ತೈದು ವರ್ಷ ಆದರೂ ಇವರು ಈ ಥರ ಹೆಂಗೆ ಆ್ಯಕ್ಟಿವ್ ಆಗಿದ್ದಾರಲ್ಲ ಅಂತ ಅವರ ಮನಸ್ಸಿಗೆ ಅನ್ನಿಸ್ತು. ಹಾಗಾಗಿ ಅವರು ನನ್ನನ್ನು ಸೆಲೆಕ್ಟ್ ಮಾಡಿದ್ರು. ನನ್ನನ್ನು ಸೆಲೆಕ್ಟ್ ಮಾಡಿದ ಮೇಲೆ ನನಗೆ ಕತೆ ಹೇಳ್ತಾ ಬಂದರು. ಒಂಥರ ಕಿಲಾಡಿ ತಾತನ ಕ್ಯಾರೆಕ್ಟ್ರು ನಿಮ್ಮದು. ಆಮೇಲೆ ಸಂಪೂರ್ಣ ಕತೆನ ನಾನಿಲ್ಲಿ ಹೇಳಲಿಕ್ಕಾಗಲ್ಲ, ಅದನ್ನು ಸಂಪೂರ್ಣ ಕತೆನ ನನಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋದರು. ಸೊ ಸಿನಿಮಾದಲ್ಲಿ ಯಾವ್ಯಾವ ಪಾತ್ರಗಳ ಜೊತೆಗೆ ನನ್ನ ಪಾತ್ರ ಇದೆ, ಯಾರ್ಯಾರ ಜೊತೆಗೆ ನಾನು ಮಾಡಬೇಕು, ಅದೆಲ್ಲ ಕಥೆಯೆಲ್ಲ ಕೇಳಿದಾಗ ತುಂಬಾ ಇಷ್ಟ ಆಯಿತು. ಹಾಗಾಗಿ ಆ ಕ್ಯಾರೆಕ್ಟರ್ನ ಒಪ್ಕೊಂಡೆ.
ಓಕೆ, ನಿಮ್ಮ ಬಣ್ಣದ ಬದುಕು ಹೇಗಿದೆ ಸರ್? ಬಣ್ಣ ಅಂತ ಬಂದಾಗ ಈ ವಯಸ್ಸಲ್ಲೂ ಕೂಡ ಓಡಾಡಿಕೊಂಡು ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡಿಕೊಂಡು ಹೇಗಿದೆ ನಿಮ್ಮ ಲೈಫು ಅಂತ ಹೇಳಿ.
ಆ್ಯಕ್ಚುಲಿ ನಾನೊಬ್ಬ ಮಿಷನರಿ ಡಿಸೈನರ್, ಮ್ಯಾನುಫ್ಯಾಕ್ಚರರ್. ಸ್ವಲ್ಪ ಮಟ್ಟಿಗೆ ಸಂಗೀತನೂ ಗೊತ್ತು. ನಾವೆಲ್ಲ ಸ್ಟೇಜ್ನಿಂದ ಬಂದವರು, ಹಾಗಾಗಿ ನಾಟಕ ರಂಗದಲ್ಲಿ ವೇಷಭೂಷಣ ಎಲ್ಲ ಮಾಡಿ, ಸಂಗೀತ ಮಾಡಿ, ಪಾತ್ರಗಳು ಮಾಡಿ ನಿಧಾನವಾಗಿ ಬೆಳೆದು ಬಂದವರು, ಕಂಪನಿಯಲ್ಲಿ ವರ್ಕ್ ಮಾಡಿದವರು. ನಾನು ಬಬ್ರುವಾಹನ ಕಾಲದಿಂದ ಫೀಲ್ಡಿಗೆ ಕಾಲಿಟ್ಟೆ. ಮಾಲ್ಗುಡಿ ಡೇಸ್ ಮಾಡಿದೆ, ಬೇಕಾದಷ್ಟು ಸೀರಿಯಲ್ಗಳು ಮಾಡಿದೆ, ಆ್ಯಡ್ಸ್ಗಳು ಮಾಡಿದೆ, ಸಿನಿಮಾಗಳು ಮಾಡಿದೆ. ಹಾಗಾಗಿ ಬದುಕು ಚೆನ್ನಾಗಿದೆ. ಸ್ವಲ್ಪ ಹುಷಾರಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಷ್ಟೆ. ಒಂದನ್ನೇ ನಂಬ್ಕೊಂಡಿದ್ರೆ ಕಷ್ಟ.
ಖಂಡಿತ.
ಹಾಗಾಗಿ ಎರಡೆರಡು ಕಡೆ ಎರಡು ದೋಣಿಯಲ್ಲಿ ಕಾಲಿಟ್ಟು ಗೆಲ್ತಾ ಇದ್ದೀವಿ. ಅದೆಲ್ಲ ದೇವ್ರ ಕೃಪೆ.
ನಮೋ ವೆಂಕಟೇಶ ಸಿನಿಮಾದ ನಿಮ್ಮದು ಯಾವ್ದಾದ್ರು ಅದ್ಭುತ ಡೈಲಾಗ್ ಹೇಳ್ತಾ ಆಡಿಯನ್ಸನ್ನು ಕರೆದು ಬಿಡಿ, ಬನ್ನಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಿಮ್ಮ ಕಡೆಯಿಂದ ಪ್ರೀತಿಯಿಂದ ಕರೀರಿ ಸರ್. ಒಂದು ಡೈಲಾಗ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಒಂದು ನಿಮಿಷ ಒಂದು ನಿಮಿಷ ಕಟ್ ಮಾಡಿ ಅದನ್ನು.
ಹಾಂ, ಓಕೆ.
ಹಾಂ, ಒಂದೇ ಲೈನ್ ಸಾಕಲ್ಲ?
ಏನು ಸರ್,
ಅಟ್ಯಾಕ್
ನಿಮ್ಗೆ ಏನು ಇಷ್ಟನೋ ಹೇಳಿ ಸರ್, ಎಲ್ಲ ವೇರಿಯೇಷನ್ ಕೊಡಿ.
ಏನು ಸೀಮೆಗಿರೋದು ರಾಜವಂಶನ?
ಕತ್ಲು ಬೆಳಕು ಹೇಳಿ, ಇದನ್ನು ಹೇಳಿ, ಯಂಗ್ ಮ್ಯಾನ್ ಹೇಳಿ.
ಅಲ್ಲಲ್ಲ, ಸೀಮೆಗಿಲ್ದ ರಾಜವಂಶನ? ಇಲ್ಲ, ಹುಡುಗನ್ ತೆಗ್ದಕ್ಕಾಗಲ್ಲ ಅನ್ನೋದು.
ಅದೆಲ್ಲ ಸಿಕ್
ನಿಮ್ದು ಆ್ಯಕ್ಚುಲಿ ಸಿ ನಮ್ಮ ಸಿನಿಮಾದಲ್ಲಿ ಆ್ಯಕ್ಚುಲಿ ನಿಮ್ಮ ಸಿಗ್ನೇಚರ್ ಇರುತ್ತೆ, ಮಾತು ಮಾತ್ಕು ನಗದು ನಗದು.
ಹಾಂ,
ಯಂಗ್ ಮ್ಯಾನ್ ಯಂಗ್ ಮ್ಯಾನ್ ಅಂತ ಇರಿಟೇಟ್ ಮಾಡಿರೋದಿದೆ.
ಒಂದು ಎಮೋಷನಲ್ ಟಚ್ ಇದೆ. ಅಂದರೆ ಅರ್ಡ ಆಕ್ಷನ ಒಂದು ಎಮೋಷನಲ್ ಟಚ್ ಇದೆ. ತಂದೆಗೆ ಒಂದು ಹಾಡಿನ ಮುಖಾಂತರ ತಂದೆಯ ಮನಸ್ಸು ಟ್ರಾನ್ಸ್ ಬದಲಾವಣೆ ಆಗುತ್ತೆ, ತಾನು ಮಾಡಿದ ತಪ್ಪಿನ ಅರಿವು ಆಗುತ್ತೆ. ಅದರಲ್ಲಿ ಒಂದು ಕ್ಲಾಸಿಕಲ್ ಸಾಂಗ್ನ ಕಂಪೋಸ್ ಮಾಡಿಟ್ಟಿದ್ದಾರೆ ಮ್ಯೂಸಿಕ್ ಡೈರೆಕ್ಟ್ರು. ಅದನ್ನು ಹಾಡುವಾಗ ಅವರು ಬಂದು ರಾತ್ರಿ, ನಾವು ರಾತ್ರಿಯಲ್ಲಿ ಹಾಡ್ತಾ ಇರ್ತೀವಿ, ಆ ಟೈಮ್ನಲ್ಲಿ ಅವರು ಒಂದು ಲಾಟೆನ ಹಿಡ್ಕೊಂಡು ದೀಪದ ಬೆಳಕಿನಲ್ಲಿ ಯಾರು ಹಾಡ್ತಾ ಇರೋದು, ಏನು ಮಾಡ್ತಾ ಇರೋದು ಅಂತ ನೋಡ್ಕೊಂಡು ಬರ್ತಾರೆ. ನಮ್ಮ ಹಾಡು ಮುಗಿಯೋದಕ್ಕೂ ಅವ್ರು ಬಂದು ನಿಂತಿರೋದಕ್ಕೂ ನಮ್ಮ ಗಮನ ಅವ್ರ ಮೇಲೆ ಹೋಗುತ್ತೆ. ಹೇಳುವರಾರು ಕೇಳುವರಾರು ಬಾಳಿನ ಆಳವ ತಿಳಿದವರಾರು. ಅತ್ಯಂತ ಸುಂದರವಾದ ಹಾಡು. ಈ ಹಾಡನ್ನು ಕೇಳೋದಕ್ಕೋಸ್ಕರ ಜನ ಸ್ಟೂ ಥಿಯೇಟ್ರಿಗೆ ಬರಲೇಬೇಕು, ಅಷ್ಟು ಒಳ್ಳೆ ಹಾಡು. ಆ ಹಾಡು ಮುಗಿದ ತಕ್ಷಣ ಆ ಮನುಷ್ಯನ ಮನಸ್ಸು ಬದಲಾವಣೆ ಆಗುತ್ತೆ. ಅವರು ಬಂದು ಸುಮ್ಮನೆ ನಮ್ಮ ಹಾಡನ್ನ ಕೇಳ್ತಾ ನಿಂತಿರ್ತಾರೆ.
ಆಮೇಲೆ ಇವರು ಎದ್ದು ಬರ್ತಾರೆ. ಯಾಕಂದರೆ ನಮಗೆ ಮನೆ ಆಶ್ರಯ ಕೊಟ್ಟವರು ಅವರೇನೆ, ಅವರೇ ನಮ್ಮ ಮನೆ ಓನರು. ಹಾಗಾಗಿ ನಾವಲ್ಲಿ ಬಾಡಿಗೆಗೆ ಬಂದಿರ್ತೀವಿ. ಈ ಹಾಡನ್ನು ಕೇಳಿ ಅವರು ತುಂಬ ಖುಷಿಯಾಗಿ ಬಂದು ನಿಲ್ತಾರೆ. ನಾವು ಕೇಳ್ತೀವಿ, ಯಾಕೆ ಇಷ್ಟೊತ್ತಿಗೆ ನೀವು ಬಂದ್ರಿ? ಆಗ ಅವ್ರು ಹೇಳ್ತಾರೆ, ನಿಮ್ಮ ಹಾಡು ಕೇಳಿ ನನಗೆ ನನ್ನ ತುಂಬ ಪ್ರಶ್ನೆಗಳಿತ್ತು, ಆ ಪ್ರಶ್ನೆಗಳಿಗೆಲ್ಲ ನೀವು ಒಂದು ಹಾಡಲ್ಲೇ ಉತ್ತರ ಕೊಟ್ಬಿಟ್ರಿ.
ಕತೆ ರೀ
ಹಾಂ, ಓಕೆ
ಎಲ್ಲ ಇಲ್ಲೇ ಹೇಳ್ಬಿಟ್ರೆ ಸಿನಿಮಾ ಬಾಡಿಗೆ ಬಂದಿದ್ದು.
ಸರ್, ಕಟ್ ಮಾಡಿಬಿಡಿ, ಅದು ಕಟ್ ಮಾಡಿ, please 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 cut it.
ಓಕೆ okay sir, ಜನನ ಕರೆದ್ಬಿಡಿ Sir ನಿಮ್ಮ ಕಡೆ.
ಓಕೆ, ಹೌದಲ್ಲ. ನೋಡಿ, ಸೆಪ್ಟೆಂಬರ್ ಐದನೇ ತಾರೀಕು ಸಿನಿಮಾ ರಿಲೀಸ್ ಆಗಿದೆ.
ಟೀಚರ್ಸ್
ಹಾಂ,
ಟೀಚರ್ಸ್ ಡೇ ದಿನ ರಿಲೀಸ್ ಆಯಿತು. ಎಷ್ಟೋ ಮಕ್ಕಳಿಗೆ ಒಂದು ಮೆಸೇಜ್ ಇದೆ, ಪೇರೆಂಟ್ಸ್ಗೆ ಮೆಸೇಜ್ ಇದೆ, ದಯವಿಟ್ಟು ಬಂದು ನೋಡಿ ಅಂತ. ಟೀಚರ್ಸ್ ಡೇ ದಿನನೇ ಮಾಡಿದ್ವಿ. ಒಬ್ಬ ಟೀಚರ್, ಹೌದು,
ಟೀಚರ್ಸ್ ಡೇನ ಅವತ್ತು?
ಹೌದು, ಸೆಪ್ಟೆಂಬರ್ ಸಿಕ್ಸ್.
ಟೀಚರ್ಸ್ ಡೇ ದಿನ. ಆಮೇಲೆ ಟೀಚರ್ ಒಬ್ಬರು ಒಂದು ಸಾಹಿತ್ಯ ಬರೆದಿದ್ದಾರೆ.
ಹಾಂ,
ಈ ಹಾಡು ಹೇಳಿದ್ರಲ್ಲ ಸರ್, ಈಗ ಅದು ಬರೆದಿರೋ ವ್ಯಕ್ತಿನೂ ಒಬ್ಬರು ಶಿಕ್ಷಕರು.
ಅಷ್ಟು ಬೇಡ.
ಅಲ್ಲಲ್ಲ.
ಸರ್, ನೀವು ಜನನ ಕರೀರಿ, ಜನ ಇದೆಲ್ಲ ಶಿಕ್ಷಕರು ಅವೆಲ್ಲ ಬ
ಸೆಪ್ಟೆಂಬರ್ ಐದನೇ ತಾರೀಕು ರಿಲೀಸ್ ಆದ ಈ ಸಿನಿಮಾ ಟೀಚರ್ಸ್ ಡೇ ದಿನವೇ ರಿಲೀಸ್ ಆಗಿದೆ. ಈಗ ಮಕ್ಕಳಿಗೆಲ್ಲ ರಜಾ ಇದೆ. ಖಂಡಿತವಾಗಿ ಈ ಸಿನಿಮಾ ನೋಡೋದಕ್ಕೆ ಎಲ್ಲರೂ ಥಿಯೇಟ್ರಿಗೆ ಬನ್ನಿ. ಇದು ಖಂಡಿತವಾಗಿಯೂ ಒಳ್ಳೆ ಸಿನಿಮಾ. ನೀವು ನಮಗೆ ಸಪೋರ್ಟ್ ಮಾಡಲೇಬೇಕು. ಒಳ್ಳೆ ಸಿನಿಮಾ ಬರಲ್ಲ ಅನ್ನೋ ಅಪವಾದದ ನಡುವೆ ನಮ್ಮದೊಂದು ಒಳ್ಳೆ ಸಿನಿಮಾ ನಮೋ ವೆಂಕಟೇಶ ಥಿಯೇಟ್ರಲ್ಲಿ ರಿಲೀಸಾಗಿ ನಡೀತಾ ಇದೆ. ಇವತ್ತು ಹದಿನೇಳನೇ ದಿನ. ತಾವೆಲ್ಲರೂ, ತಮಗೆಲ್ಲರಿಗೂ ಹೇಗಿದ್ರು ರಜಾ ಇದೆ, ಮಕ್ಕಳಿಗೆ ಸ್ಕೂಲಿಗೆ ರಜಾ ಇದೆ. ತಾವೆಲ್ಲರೂ ಬಂದು ಸಿನಿಮಾನ ನೋಡಿ, ಕನ್ನಡತನವನ್ನು ಉಳಿಸಿ, ಕನ್ನಡ ಸಿನಿಮಾ ರಂಗ ಬೆಳೆಯುವಂತೆ ಮಾಡಿ. ಥಿಯೇಟ್ರಿಗೆ ಬಂದು ನೋಡಿ, ನಿಮಗೆ ನಿಜವಾದ ಫುಲ್ ಮೀಲ್ ಸಿಕ್ಕತ್ತೆ. ದಯವಿಟ್ಟು ಬನ್ನಿ.
Okay sir, thank you sir, thank you.
ನಮಸ್ಕಾರ, thank you.